ನಮಸ್ತೆ ಎಲ್ರಿಗೂ. Hi my dear student. See, last ಕ್ಲಾಸಲ್ಲಿ ನಾವು ಹ್ಯಾಬಿಟಾಟ್ ಅದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ವಿ, ಡಿಫ್ರೆಂಟ್ ಹ್ಯಾಬಿಟಾಟ್ಸ್ ಆ್ಯಂಡ್ ಅದ್ರ ಫೀಚರ್ಸು. ಇವತ್ತು ನೋ ಎ ಸೈಂಟಿಸ್ಟ್, ಒಬ್ಬರು ಸೈಂಟಿಸ್ಟ್ ಬಗ್ಗೆ ತಿಳ್ಕೊಂಡು ನೆಕ್ಸ್ಟ್ ಲೆಸನ್ ಕಂಟಿನ್ಯೂ ಮಾಡೋಣ. See, Salim Ali, eighteen ninety six nineteen eighty seven. Salim Ali ಅಂತೇಳಿ ನೀವು ಹೆಸರನ್ನು ಕೇಳಿರ್ಬೋದು. ಅಂದರೆ ಇವರು ಬರ್ಡ್ಸ್, ಪಕ್ಷಿ ತಜ್ಞ ಅಂತೇಳಿ ಕರೀತಾರೆ. ಪಕ್ಷಿಗಳು, ಬರ್ಡ್ಸ್ಗಳನ್ನ ಅದ್ರ ಬಗ್ಗೆ ಹೆಚ್ಚು ತಿಳ್ಕೊಂಡಿದ್ದಂಥ ಒಬ್ಬ ಪಕ್ಷಿ ತಜ್ಞರು. Salim Ali travel across India to observe diversity in birds. ಇವರೇನು ಪಕ್ಷಿಗಳಲ್ಲಿ ಎಷ್ಟು ವೈವಿಧ್ಯತೆ ಇದೆ, ಯಾವ ಯಾವ ವಿವಿಧ ರೀತಿಯ ವೈವಿಧ್ಯಮಯವಾದಂತಹ ಪಕ್ಷಿಗಳಿದೆ, ಅದನ್ನು ವೀಕ್ಷಿಸೋಕ್ಕೋಸ್ಕರ ಭಾರತದಾದ್ಯಂತ ಪಯಣಿಸಿದ್ದಾರೆ, ಪ್ರಯಾಣ ಮಾಡಿದ್ದಾರೆ. ಸಲೀಂ ಅಲಿ ಅನ್ನೋರು ಇಡೀ ಭಾರತದಲ್ಲೆಲ್ಲ ವಿವಿಧ ರೀತಿಯ ಪಕ್ಷಿಗಳು ಯಾವ್ಯಾವ ಥರ ಇದೆ, travelled across India to observe diversity in birds, ವೈವಿಧ್ಯಮಯವಾದಂತಹ ಪಕ್ಷಿಗಳ ಲೋಕವನ್ನು ತಿಳ್ಕೊಳ್ಳೋದಕ್ಕೋಸ್ಕರ ಅವುಗಳನ್ನು ವೀಕ್ಷಿಸೋದಕ್ಕೆ ಭಾರತದಾದ್ಯಂತ ಓಡಾಡಿದ್ದಾರೆ. He prepared a list of birds and documented their travel routes and habitats. ಅವ್ರೇನು ಮಾಡಿದ್ರು? Prepared a list of birds, ಪಕ್ಷಿಗಳ ಒಂದು ಅವುಗಳ ಪಕ್ಷಿಗಳು ಯಾವ್ಯಾವ ಥರ ಪಕ್ಷಿಗಳಿದೆ ಅವುಗಳ ಪಟ್ಟಿಯನ್ನು ಮಾಡ್ತಾ ಬಂದರು, ಪಟ್ಟಿಯನ್ನು ಸಿದ್ಧಪಡಿಸ್ ಪಡಿಸಿದ್ದಾರೆ. ಮತ್ತು documented the travel routes and habitats, ಯಾವ್ಯಾವ ಥರ ಪಕ್ಷಿ ಇದೆ ಅದರ ಅವುಗಳ ಲಿಸ್ಟ್ ಮಾಡೋದ್ರ ಜೊತೆಗೆ ಪಯಣದ ಹಾದಿ ಮತ್ತು ಆವಾಸ ಸ್ಥಾನಗಳನ್ನು ದಾಖಲಿಸಿದ್ದಾರೆ. ಅಂದರೆ ಈಗ ನಾವು ಇಂತಿಂಥ ಪಕ್ಷಿಗಳು ಅಂತ ಅದ್ರ ಬರೀ ಅದರ ನೇಮ್, ಅದರ ಹೆಸರುಗಳನ್ನ ಬರೆದು ಬಿಟ್ಟರೆ ಅದು ಎಲ್ಲಿದೆ, ಯಾವ ಕಡೆ ಹೋಗಬೇಕು ಗೊತ್ತೇ ಆಗಲ್ಲ ಅಲ್ವಾ? ಈಗ ನಮಗೆ ಇಂಥ ಊರಲ್ಲಿ ಇಂಥ ಸಿಗುತ್ತೆ ಅಂತ ಹೇಳ್ಬೋದು, ಆದರೂ ಪಕ್ಷಿಗಳ ದಾರಿಯನ್ನು ಕಂಡುಹಿಡಿಯೋದು ತುಂಬ ಕಷ್ಟ. ಅದಕ್ಕೋಸ್ಕರ ಅವ್ರು ಏನು ಮಾಡಿದ್ದಾರೆ ನೋಡಿ, ಬರೀ ಪಕ್ಷಿಗಳ ಹೆಸರುಗಳನ್ನು ಪಟ್ಟಿ ಮಾಡೋದ್ರ ಜೊತೆಗೆ ಏನು ಮಾಡಿದ್ದಾರೆ, ಪಯಣದ ಹಾದಿ, ಟ್ರಾವೆಲ್ ರೂಟ್ಸ್, ಯಾವ ಕಡೆ ಹೋಗಬೇಕು ಆ ಪಕ್ಷಿಗಳನ್ನ ನೋಡಬೇಕು ಅಂದರೆ ಅವುಗಳ ಟ್ರಾವೆಲ್ ರೂಟ್ಸ್ ಆ್ಯಂಡ್ ಹ್ಯಾಬಿಟಾಟ್ಸ್, ಮತ್ತು ಅದು ಎಲ್ಲೆಲ್ಲಿ ವಾಸಿಸುತ್ತೆ. ಈಗ ಬಿಳಿ ಕೊಕ್ಕರೆಗಳು ಅವುಗಳೆಲ್ಲ ನೀವು ನೋಡಬೇಕು ಅಂದರೆ ಈಗ ರಂಗನತಿಟ್ಟು, ರಂಗನತಿಟ್ಟುಗಳಲ್ಲಿ ರಂಗನತಿಟ್ಟಿಗೆ ಹೋಗಬೇಕು ಅಂತೀವಿ, ಅಲ್ಲಿ ಪಕ್ಷಿ ಬರ್ಡ್ ಸ್ಯಾಂಚುರಿ ಅಂತಲೇ ಕರಿತೀವಿ. ಹಾಗೆ ಈಗ ಒಂದು ಮೈಸೂರು, ಮೈಸೂರಲ್ಲಿ ಮೈಸೂರಲ್ಲೂ ಒಂದು ಪ್ಲೇಸು, ಅದರ ಒಂದು ದಾರಿಯನ್ನು, ರೂಟನ್ನು, ಪಯಣದ ಹಾದಿ ಮತ್ತು ಅದು ಎಲ್ಲಿ ವಾಸಸ್ಥಾನ ಮಾಡುತ್ತೆ, ಯಾವ ಜಾಗದಲ್ಲಿ ವಾಸಿಸುತ್ತೆ ಆ ಪಕ್ಷಿಗಳು, ಅದನ್ನು ಸಹ ದಾಖಲಿಸಿದ್ದಾರೆ. He recorded the regions with high diversity of birds and took measures to conserve these regions. ಪಕ್ಷಿಗಳ ವೈವಿಧ್ಯತೆ ಎಲ್ಲಿ ಜಾಸ್ತಿ ಇರುತ್ತೆ, ಅಧಿಕವಾಗಿರುವಂತಹ ಪ್ರದೇಶಗಳನ್ನು ಅವ್ರು ಏನು ಮಾಡಿದ್ದಾರೆ, ದಾಖಲೀಕರಣವನ್ನು ಮಾಡಿದ್ದಾರೆ. ಅಂದರೆ he recorded the regions with high diversity. ಎಲ್ಲಿ ಹೆಚ್ಚು ಪ್ರಮಾಣದ ಪಕ್ಷಿಗಳು ಎಲ್ಲಿ ವಾಸಿಸುತ್ತೆ, ಆ ಪಕ್ಷಿಗಳು ಎಲ್ಲಿ ಹೆಚ್ಚಾಗಿ ಆ ಯಾವ ಪ್ರದೇಶದಲ್ಲಿ ವಾಸಿಸುತ್ತೆ ಅದ್ರ ಬಗ್ಗೆ ದಾಖಲೆಯನ್ನು ಮಾಡಿದ್ದಾರೆ. And took measures to conserve their regions. ಹಾಗೆ ಆ ಪ್ರದೇಶಗಳ ಸಂರಕ್ಷಣೆಗೆ ಕ್ರಮಗಳನ್ನು ಕೈಗೊಂಡಿದ್ದಾರೆ. Took measures to conserve, conserve ಅಂದರೆ ಸಂರಕ್ಷಿಸೋದು. ಆ ಪಕ್ಷಿಗಳು ಎಲ್ಲಿ ಹೆಚ್ಚಾಗಿ ವಾಸಿಸುತ್ತೋ ಅವುಗಳನ್ನು ಸಂರಕ್ಷಿಸೋದಕ್ಕೆ ಬೇಕಾದಂತಹ ಕೆಲವೊಂದು ಕ್ರಮಗಳನ್ನು ಕೈಗೊಂಡಿದ್ದಾರೆ. Keoladeo National Park in Bharatpur, Rajasthan and Ranganathittu Bird Sanctuary in Mandya, Karnataka are examples of regions he preserved. ಏನು ರಾಜಸ್ಥಾನದ ಭರತ್ಪುರ್ನಲ್ಲಿರುವಂತಹ ಕೇವಲ ದೇವ್ ಅಂದರೆ ಕ್ಯೋಲಾಡಿಯೋ ಕ್ಯೋಲಾಡಿಯೋ ನ್ಯಾಷನಲ್ ಪಾರ್ಕ್ ಇದು ಎಲ್ಲಿ ಕಂಡುಬರುತ್ತೆ? ರಾಜಸ್ಥಾನದ ಭರತ್ಪುರ್ನಲ್ಲಿ ಕಿಯೋಲಾಡಿಯೋ ನ್ಯಾಷನಲ್ ಪಾರ್ಕ್. ಇದನ್ನು ಕೇವಲಾದೇವ್, ಭರತ್ಪುರ್ನ ಕೇವಲಾದೇವ್ನ ಕಿ ಕಿಯೋಲಾಡಿಯೋ ಎಂಬ ರಾಷ್ಟ್ರೀಯ ಉದ್ಯಾನವನ ನ್ಯಾಷನಲ್ ಪಾರ್ಕ್ ಎಲ್ಲಿ ರಾಜಸ್ಥಾನದ ಭರತ್ಪುರ್ನಲ್ಲಿರ್ತಕ್ಕಂತಹ ಒಂದು ಪ ರಾಷ್ಟ್ರೀಯ ಉದ್ಯಾನವನ. ಅಲ್ಲಿ ಸಹ ಪಕ್ಷಿಗಳು ಹೆಚ್ಚಾಗಿದೆ. ಅದಲ್ಲದೆ ನಮ್ಮ ಕರ್ನಾಟಕದ ರಂಗನತಿಟ್ಟು, ಇದೆಲ್ಲರೂ ಕೇಳೇ ಇರ್ತೀರ, ಬರ್ಡ್ ಸ್ಯಾಂಕ್ಚುರಿ ಅಲ್ವಾ, ರಾಷ್ಟ್ರೀಯ ಉದ್ಯಾನವನ ಕರ್ನಾಟಕದ ಮಂಡ್ಯದಲ್ಲಿರ್ತಕ್ಕಂತಹ ಏನು ಸ್ಯಾಂಕ್ಚುರಿ ಇನ್ ಮಂಡ್ಯ, ಮಂಡ್ಯ ಡಿಸ್ಟಿಕಲ್ಲಿ ಕಂಡುಬರ್ತಕ್ಕಂತಹ ರಂಗನತಿಟ್ಟು ಪಕ್ಷಿಧಾಮ. ಇದನ್ನ ಏನು ಮಾಡಿದ್ದಾರೆ, Karnataka are examples of regions he preserve. ಅಂದರೆ ಇವರು ಸಲೀಂ ಅಲಿಯವರು ಸಂರಕ್ಷಿಸಿದಂತಹ ಪ್ರದೇಶಗಳಿಗೆ ಉದಾಹರಣೆ ಅಂದರೆ ಕರ್ನಾಟಕದಲ್ಲಿ ರಂಗನತಿಟ್ಟು ಪಕ್ಷಿಧಾಮವನ್ನು ಗುರುತಿಸಿ ಅದನ್ನು ಅದರ ಸಂರಕ್ಷಣೆಗೆ ಕ್ರಮಗಳನ್ನ ಕೈಗೊಂಡಿದ್ದಾರೆ. ಹಾಗೆ ರಾಜಸ್ಥಾನದ ಭರತ್ಪುರ್ನಲ್ಲಿರ್ತಕ್ಕಂಥ ಕಿಯೋಲಾಡಿಯೋ ಎಂಬ ರಾಷ್ಟ್ರೀಯ ಉದ್ಯಾನವನವನ್ನು ಸಂರಕ್ಷಿಸೋದ್ರಲ್ಲಿ ಇವರ ಪಾತ್ರ ತುಂಬ ಇದೆ. ಅದೇ ಎರಡು ಉದಾಹರಣೆಗಳು. ತುಂಬಾ ಎಲ್ಲ ಕಡೆ ಸಂರಕ್ಷಣೆ ಮಾಡಿದ್ದಾರೆ, ಅಧ್ಯಯನವನ್ನು ಮಾಡಿದ್ದಾರೆ. ಆದರೆ ಕೆಲವು ಉದಾಹರಣೆಗೆ ಒಂದು ಕರ್ನಾಟಕದ್ದು, ಒಂದು ಬೇರೆ ಸ್ಟೇಟ್ದು ಕೊಟ್ಟಿದ್ದಾರೆ. He wrote a landmark series of ten books of birds of the India subcontinent, Indian subcontinent. Bharat ಉಪಖಂಡದ ಪಕ್ಷಿಗಳ ಬಗ್ಗೆ, ಅಂದರೆ ಇಂಡಿಯನ್ ಸಬ್ಕಾಂಟಿನೆಂಟ್ ಭಾರತದ ಉಪಖಂಡಗಳು ಎಲ್ಲೆಲ್ಲಿದೆ ಅವುಗಳ ಉಪಖಂಡದ ಪಕ್ಷಿಗಳ ಬಗ್ಗೆ ಹತ್ತು ಸರಣಿ ಪುಸ್ತಕಗಳನ್ನು ಬರೆದಿರುತ್ತಾರೆ. ಅಂದರೆ he wrote a landmark series of ten books, ಅಂದರೆ ಹತ್ತು ಅವುಗಳ ಬಗ್ಗೆ, ಪಕ್ಷಿ ಭಾರತದ ಉಪಖಂಡಗಳಲ್ಲಿ ಕಂಡುಬರ್ತಕ್ಕಂಥ ಆ ಪಕ್ಷಿಗಳ ಬಗ್ಗೆ ಹತ್ತು ಪುಸ್ತಕಗಳನ್ನು ಬರೆದಿದ್ದಾರೆ. He is is referred to as the bird man of India.
ಇವರನ್ನ ಏನಂತ ಕರೀತಾರೆ? ಈ ಸಲೀಂ ಅಲಿ ಅವರನ್ನು ಭಾರತದ ಪಕ್ಷಿ ಮಾನವ, ಬರ್ಡ್ಸ್ ಮ್ಯಾನ್ ಅಂತೇಳಿ, ಬರ್ಡ್ ಮ್ಯಾನ್ ಆಫ್ ಇಂಡಿಯಾ ಅಂತೇಳಿ ಕರೀತಾರೆ. ಭಾರತದ ಪಕ್ಷಿ ತಜ್ಞ ಅಥವಾ ಭಾರತದ ಪಕ್ಷಿ ಮಾನವ ಅಂತೇಳಿ ಯಾರನ್ನ ಕರೀತಾರೆ? ಸಲೀಂ ಅಲಿ ಅವರನ್ನು ಕರೀತಾರೆ. He was awarded Padma Vibhushan in nineteen seventy six. ಇವರಿಗೆ ಏನು ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಇವರು ಕಂಡಿಡಿದಂತಹ ಮತ್ತು ಸಂರಕ್ಷಿಸಿದಂತಹ ಪಕ್ಷಿಗಳ ತಜ್ಞ ಆಗಿರ್ತಕ್ಕಂತಹ ಇವರಿಗೆ ಪದ್ಮಭೂಷಣ ವಿಭೂಷ ಪದ್ಮಭೂಷಣ ಪ್ರಶಸ್ತಿಯನ್ನು ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಇವರಿಗೆ ಕೊಟ್ಟು ಗೌರವಿಸ್ತಾರೆ. Who is the bird man of India ಅಂದರೆ ಸಲೀಂ ಅಲಿ ಅಂತೇಳಿ ಹೇಳಬೇಕು. ಓಕೆನಾ? ಹೀಗೆ ಪಕ್ಷಿ ತಜ್ಞರ ಬಗ್ಗೆ ತಿಳ್ಕೊಂಡ್ವಿ. See next, what are the different ways in which you can group plants and animals based on their habitats? ಹಾಗಾದರೆ ನಾವು ಹ್ಯಾಬಿಟಾಟ್ ಬಗ್ಗೆ ಲಾಸ್ಟ್ ಕ್ಲಾಸಲ್ಲಿ ತಿಳ್ಕೊಂಡಿದ್ದೀವಿ. ಆ ಆವಾಸ ಸ್ಥಾನಗಳನ್ನು ತಿಳ್ಕೊಂಡ್ವಿ ಅಲ್ವಾ? ಆವಾಸ ಸ್ಥಾನ ಅಂದರೆ ಏನು, ಹ್ಯಾಬಿಟಾಟ್ ಅಂದರೆ ಏನು ಅಂತ. ಹಾಗಾದರೆ ಅದರ ಆಧಾರದ ಮೇಲೆ what are the different ways in which you can group plants and animals based on their habitat. ಆ ಆವಾಸ ಸ್ಥಾನದ ಆಧಾರದ ಮೇಲೆ ಸಸ್ಯಗಳು ಮತ್ತು ಪ್ರಾಣಿಗಳನ್ನು ಯಾವ ರೀತಿ ನೀವು ಗುಂಪುಗೂಡಿಸ್ತೀರಾ? One way is to group them into those that live on land and those that live in water. ಒಂದು ರೀತಿಯಲ್ಲಿ ನಾವು ಪ್ರಾಣಿ ಮತ್ತು ಸಸ್ಯಗಳನ್ನು ಬೇರೆ ಬೇರೆಯಾಗಿ ಗುಂಪುಗಳಾಗಿ ವರ್ಗೀಕರಿಸಬೇಕು ಅಥವಾ ಅವುಗಳನ್ನ ಗುಂಪುಗಳನ್ನಾಗಿ ಮಾಡಬೇಕು ಅಂದರೆ ಒಂದು ರೀತಿಯಲ್ಲಿ ಏನು ಯಾವ ಥರ ತಗೋಬೋದು? One way is to group them the those that live on land. ನೆಲದ ಮೇಲೆ ವಾಸಿಸುವಂತಹ ಸಸ್ಯಗಳು ಮತ್ತು ಪ್ರಾಣಿಗಳನ್ನು ಒಂದು ಗುಂಪಾಗಿ ಮಾಡ್ಬೋದು. ನೆಲದ ಮೇಲೆ ಇರ್ತಕ್ಕಂಥ ಎಲ್ಲ ರೀತಿಯ ಸಸ್ಯಗಳು ಮತ್ತು ಎಲ್ಲ ರೀತಿಯ ಪ್ರಾಣಿಗಳನ್ನು ಒಂದು ಗುಂಪು ಮಾಡ್ಬೋದು. And those that live in water, ಅದೇ ರೀತಿ ನೀರಿನಲ್ಲಿ ಕಂಡು ಬರ್ತಕ್ಕಂತಹ, ನೀರಿನಲ್ಲಿ ವಾಸಿಸುವಂತಹ ಜೀವಿಗಳಾದ ಸಸ್ಯ ಮತ್ತು ಪ್ರಾಣಿಗಳನ್ನು ಒಂದು ಗುಂಪು ಮಾಡೋದು. ನೀರಿನೊಳಗೂ ಎಷ್ಟೋ ರೀತಿಯ ಸಸ್ಯಗಳಿದೆ ಮತ್ತು ಪ್ರಾಣಿಗಳಿದೆ, ಅವುಗಳನ್ನು ನೆಲದ ಮೇಲೆ ವಾಸಿಸುವಂತಹ ಸಸ್ಯ ಮತ್ತು ಪ್ರಾಣಿಗಳು ನೀರಿನಲ್ಲಿ, ಈ ರೀತಿ ಎರಡು ಗುಂಪುಗಳನ್ನಾಗಿ ಮಾಡ್ಬೋದು. The plants and animals that live on land are said to live in terrestrial habitats. ಈ ರೀತಿ ನೆಲದ ಮೇಲೆ ವಾಸಿಸುವಂತಹ ಪ್ರಾಣಿಗಳು ಮತ್ತು ಸಸ್ಯಗಳನ್ನು ನೆಲವಾಸಿಗಳು, ಏನು ಟೆರಸ್ಟ್ರಿಯಲ್ ಹ್ಯಾಬಿಟಾಟ್, ನೆಲದ ಮೇಲೆ ವಾಸಿಸುವಂತಹ ಸಸ್ಯ, ಬರೀ ನೆಲದ ಮೇಲೆ ಮಾತ್ರ ಕಂಡುಬರ್ತಕ್ಕಂತಹ ಸಸ್ಯಗಳು ಮತ್ತು ಪ್ರಾಣಿಗಳನ್ನು ಏನಂತ ಕರಿತೀವಿ? ಟೆರಸ್ಟ್ರಿಯಲ್ ಹ್ಯಾಬಿಟಾಟ್, ನೆಲವಾಸಿ ಅಥವಾ ಭೂವಾಸಿ ನೆಲವಾಸಿಗಳೆಂದು ಕರೆಯುತ್ತೇವೆ. Some examples of terrestrial habitats are forest, deserts, grasslands and mountains. ನೆಲದ ಮೇಲೆ ವಾಸಿಸತಕ್ಕಂತಹ ಸಸ್ಯ ಮತ್ತು ಪ್ರಾಣಿಗಳಿಗೆ ಉದಾಹರಣೆಯನ್ನು ಹೇಳಬೇಕು ಅಂದರೆ ಯಾವುದ್ಯಾವುದು ನೆಲವಾಸಿಗಳ ಟೆರಿಸ್ಟ್ರಿಯಲ್ ಹ್ಯಾಬಿಟಾಟ್ ಅಂದರೆ ನೆಲ ಆವಾಸಿಗಳು, ಅಂದರೆ ಭೂಮಿಯಲ್ಲಿ ಕಂಡುಬರ್ತಕ್ಕಂತಹ ಆವಾಸ ಸ್ಥಾನಗಳು, ಭೂಮಿ ಮೇಲೆ ಇರ್ತಕ್ಕಂಥ ಆವಾಸ ಸ್ಥಾನಗಳನ್ನ ನಾವು ಏನಂತ ಕರಿತೀವಿ? ಭೂ ನೆಲವಾಸಿಗಳು ಅಂತೇಳಿ ಕರಿತೀವಿ. ಅದಕ್ಕೆ ಉದಾಹರಣೆ ಅಂದರೆ ಟೆರೆಸ್ಟ್ರಿಯಲ್ ಹ್ಯಾಬಿಟಾಟ್ಸ್ ಆರ್ ಫಾರೆಸ್ಟ್, ಅರಣ್ಯ, ಇದು ಭೂಮಿ ಮೇಲೆ ನೆಲದ ಮೇಲೆ ಇರೋದು ಫಾರೆಸ್ಟ್ ಅಲ್ವಾ, ಕಾಡು. ಡೆಸರ್ಟ್ ಮರುಭೂಮಿ, ಇದೇ ನೀರೊಳಗಿಲ್ಲ, ಮರಳು, ಮರಳುಗಾಡು ಅಲ್ವಾ, ಭೂ ಭೂಮಿ ಮೇಲೆ ನೆಲದ ಮೇಲೆ ಇರ್ತಕ್ಕಂಥದ್ದು ಮರಳುಗಾಡು, ಡೆಸರ್ಟು ಮರುಭೂಮಿಗಳು. ಹಾಗೆ ಗ್ರಾಸ್ ಲ್ಯಾಂಡ್ ಹುಲ್ಲುಗಾವಲು, ಬರೀ ಹುಲ್ಲು ಇರ್ತಕ್ಕಂತಹ ಹುಲ್ಲುಗಾವಲು ಪ್ರದೇಶ, ಇದು ಸಹ ನೆಲದ ಮೇಲೆ ಇರೋದು. ಆ್ಯಂಡ್ ಮೌಂಟೈನ್ಸ್ ಪರ್ವತಗಳು ಅಥವಾ ಬೆಟ್ಟಗಳು, ಪರ್ವತ ಮತ್ತು ಬೆಟ್ಟಗಳು, ಇವೆಲ್ಲವೂ ನೆಲವಾಸಿ ಟೆರೆಸ್ಟ್ರಿಯಲ್ ಹ್ಯಾಬಿಟಾಟ್ಸ್ಗೆ ಉದಾಹರಣೆ. Next, the plants and animals that live in water are said to live in aquatic habitats. The plants and animals that live ಅಂದರೆ ಸಸ್ಯ ಮತ್ತು ಪ್ರಾಣಿಗಳು, ಅಂದರೆ ನೀರಿನಲ್ಲಿ ವಾಸಿಸುವ ಸಸ್ಯ ಮತ್ತು ಪ್ರಾಣಿಗಳನ್ನು ಏನಂತ ಕರಿತೀವಿ? ಅಕ್ವಾಟಿಕ್ ಹ್ಯಾಬಿಟಾಟ್, ಜಲವಾಸಿಗಳು. ಏನಂತ ಕರಿತೀವಿ? ಅಕ್ವಾಟಿಕ್ ಅಂದರೆ ಅಕ್ವಾ ಅಂದರೆ ನೀರು, ಜಲ. ನೀರಿನಲ್ಲಿ ವಾಸಿಸುವ ಸಸ್ಯಗಳು ಮತ್ತು ಪ್ರಾಣಿಗಳನ್ನು ಅಕ್ವಾಟಿಕ್ ಹ್ಯಾಬಿಟಾಟ್ಸ್ ಅಂತೇಳಿ ಕರಿತೀವಿ. Some examples of aquatic habitats are ponds, lakes, rivers and oceans. ಜಲವಾಸಿಗಳಿಗೆ ಉದಾಹರಣೆಗಳು ಅಂದರೆ ಸರೋವರಗಳು, ನದಿಗಳು, ಸಾಗರಗಳು, ಕೊಳಗಳು, ಪಾಂಡ್ಸ್, ನದಿ, ಇವೆಲ್ಲವೂ ಅಕ್ವಾಟಿಕ್ ಹ್ಯಾಬಿಟಾಟ್ಸ್ಗೆ ಉದಾಹರಣೆ. ಗೊತ್ತಾಯ್ತಾ? The plants and animals live in land is called a terrestrial habitat. The plants and animals that live in water is called a aquatic habitat. Some animals such as frogs can live in water as well as on land. ಅದೇ ರೀತಿ ಬೇರೆ ಪ್ರಾಣಿಗಳನ್ನ ತಗೊಂಡ್ರು ಎಕ್ಸಾಂಪಲ್ಗೆ, ಬೇರೆ ಪ್ರಾಣಿಯಾದಂಥ ಫ್ರಾಗ್, ಕಪ್ಪೆ. ಕಪ್ಪೆ ಏನು can live in water as well as land. ಇದು ನೀರು ಒಳಗೂ ಇರುತ್ತೆ, ಭೂಮಿ ಮೇಲೂ ಇರುತ್ತೆ, ಹಾರ್ಕೊಂಡು ಬರುತ್ತೆ ಅಲ್ವಾ ಕಪ್ಪೆ. These are called amphibians. ಈ ರೀತಿಯ ನೆಲದ ಮೇಲೂ ವಾಸಿಸುವಂತಹ, ನೀರಿನ ಒಳಗೂ ವಾಸಿಸುವಂತಹ ಇಂತಹ ರೀ ಪ್ರಾಣಿಗಳಿಗೆ ಏನಂತ ಕರೀತಾರೆ? ಆಂಫಿಬಿಯನ್ಸ್, ಉಭಯವಾಸಿಗಳು, ಆಂಫಿಬಿಯನ್ಸ್ ಅಂತೇಳಿ ಕರೀತಾರೆ. ಉಭಯ ಅಂದರೆ ಉಭಯ ಅಂದರೆ ಎರಡೂ ಕಡೆ, ಅರ್ಥ ಆಯ್ತಾ? ಎರಡೂ ಕಡೆ ವಾಸಿಸುವಂತಹ ಪ್ರಾಣಿಗಳಿಗೆ ಆಂಫಿಬಿಯನ್ಸ್ ಅಂತೇಳಿ ಕರೀತಾರೆ. What would happen if the habitat of a plant or an animal is damaged? ಹಾಗಾದರೆ ಒಂದು ಪ್ರಾಣಿ ಅಥವಾ ಸಸ್ಯ ಅದರ ಆವಾಸ ಸ್ಥಾನಕ್ಕೆ, ಹ್ಯಾಬಿಟಾಟ್ಗೆ ಹಾನಿ ಉಂಟಾದರೆ ಏನಾಗುತ್ತೆ? ಅದು ವಾಸಿಸುವಂತಹ ಸ್ಥಳಕ್ಕೆ ಹಾನಿ ಉಂಟಾಯಿತು, ಅದರಿಂದ ಏನು ತೊಂದರೆ ಆಗುತ್ತೆ? What would happen if a goat does not get grass to eat?
ಮೇಕೆಗೆ ತಿನ್ನೋಕ್ಕೆ ಹುಲ್ಲು ಸಿಗದಿದ್ರೆ ಏನಾಗುತ್ತೆ? ಈಗ ಈಗಿನ ಪರಿಸ್ಥಿತಿ ಹಾಗೇ ಆಗಿದೆ ಅಲ್ವಾ? ಹಸುಗಳಿಗೆ, ಪ್ರಾಣಿಗಳಿಗೆ ಭೂಮಿ ಮೇಲೆ ಎಲ್ಲೂ ಹುಲ್ಲು ಬೆಳೆಯೋದಕ್ಕೆ, ಗಿಡಗಳನ್ನ ಬೆಳೆಯೋದಕ್ಕೆ ಜಾಗನೇ ಇಲ್ಲ. ಎಲ್ಲ ಕಡೆ ಬಿಲ್ಡಿಂಗ್ಸ್ಗಳು, ಮನೆಗಳು, ಇವುಗಳನ್ನೇ ಕಟ್ಟಿಬಿಟ್ಟು ಭೂಮಿ ಮೇಲೆ ಹುಲ್ಲುಗಳು, ಗಿಡಗಳು ಬೆಳೆಯೋದಕ್ಕೆ ಭೂಮಿನೇ ಇಲ್ದಾಗಾಗಿದೆ. ಹಾಗಾದರೆ ಒಂದು ಗೋಟ್ಗೆ, ಒಂದು ಮೇಕೆಗೆ, ಒಂದು ಅಥವಾ ಒಂದು ಹಸು ಕವಿಗೆ ಹುಲ್ಲು, ಅದಕ್ಕೆ ತಿನ್ನೋದಕ್ಕೆ ಹುಲ್ಲು ಸಿಗದೆ ಹೋದರೆ ಏನಾಗುತ್ತೆ? Can a fish survive without water? ನೀರಿಲ್ಲದೆ ಮೀನು ಬದುಕುಳಿಯಬಹುದೇ? ಅದೇ ರೀತಿ ನೀರೇ ಇಲ್ಲ, ಎಷ್ಟೋ ಕೆರೆಗಳು ಮುಚ್ಚೋಗಿದೆ, ಎಷ್ಟೋ ನದಿಗಳು ಬತ್ತೋಗಿದೆ, ಎಷ್ಟೋ ನದಿಗಳಲ್ಲಿ ನೀರುಗಳೇ ಇಲ್ಲ, ಕೆರೆಗಳು ಎಷ್ಟೊಂದು ಮುಚ್ಚೆ ಹೋಗ್ಬಿಟ್ಟಿದೆ, ಕೊಳಗಳು ಇಲ್ಲ, ಎಲ್ಲೂ ನೋಡೋಕ್ಕೆ ಆಗಲ್ಲ. ಆ ರೀತಿ ನೀರೇ ಇಲ್ಲ ಅಂದರೆ ನೀರೊಳಗೆ ವಾಸಿಸುವಂತಹ ಮೀನು ಹೇಗೆ ಬದುಕೋಕೆ ಸಾಧ್ಯ? ನೀರಿರೋ ಕಡೆ ಮೀನುಗಳು, ನೀರೊಳಗೆ ವಾಸಿಸುವಂಥ ಪ್ರಾಣಿಗಳನ್ನ ನೋಡ್ಬೋದು ನಾವು. ನೀರೇ ಇಲ್ಲ, ಅಲ್ಲಿ ನದಿನೇ ಇಲ್ಲ, ಅಲ್ಲಿ ಕೆರೆನೇ ಇಲ್ಲ, ಕೊಳನೇ ಇಲ್ಲ ಅಂದರೆ ಅದರೊಳಗೆ ಪ್ರಾಣಿಗಳು ಬದುಕುತ್ತಾ? Check with your parents, grandparents and neighbours to know about the plants, birds, insects or any other animal they used to see frequently in their childhood but do not see of as often now. ಹಾಗಾದರೆ ನಿಮ್ಮ ಪೇರೆಂಟ್ಸ್, ನಿಮ್ಮ ತಂದೆ ತಾಯಿಗಳನ್ನೇ ಕೇಳಿ, ಪೋಷಕರನ್ನ, ಅಥವಾ ನಿಮ್ಮ ಅಜ್ಜಿ ತಾತ ಅವ್ರ ಹತ್ರ ಕೇಳಿ, ಅಥವಾ ನಿಮ್ಮ ಅಕ್ಕಪಕ್ಕ ಮನೆಯವರು ಹಿರಿಯರು ಇದ್ದರೆ ಅವ್ರ ಹತ್ರ ಹೋಗಿ ಕೇಳಿ, ಅವರು ಬಾಲ್ಯದಲ್ಲಿ ಏನು they use in know about plants, birds, insects and any other animals they used to see frequently in their childhood but not see do not see of as as often now. ಅವರು ಅವ್ರ ಬಾಲ್ಯದಲ್ಲಿ ಸಾಮಾನ್ಯವಾಗಿ ಕಾಣ್ತಿದ್ದಂತಹ ಯಾವುದಾದ್ರು ಅಪರೂಪದ ಸಸ್ಯಗಳು, ಪಕ್ಷಿಗಳು ಅಥವಾ ಕೀಟಗಳು, ಇನ್ಸೆಕ್ಟ್ಸು, ಈ ಥರ ಪ್ರಾಣಿಗಳ ಬಗ್ಗೆ ಅವರು ಅವ್ರು ಚಿಕ್ಕವರಿದ್ದಾಗ ನೋಡ್ತಿದ್ದೆ. ಈಗ ಲೈಟ್ ಹುಳಗಳು ಅಂತ ನೈಟ್ ಬರ್ತಾ ಇತ್ತು, ಈಗ ಅದನ್ನು ನೋಡೋಕ್ಕೆ ಆಗಲ್ಲ. ಮಿಂಚು ಹುಳಗಳು ಅಂತೇಳಿ ಕರೀತಾರೆ. ಕತ್ಲಾಯಿತು ಅಂದರೆ ಅದೆಲ್ಲ ಕಡೆ ಓಡಾಡೋದು, ಮಿಂಚು ಮಿಂಚನ್ನ ಹರಡೋದು, ಮಿಂಚು ಹುಳಗಳು, ಎಷ್ಟೊಂದು ಬರ್ಡ್ಸ್ಗಳು, ಚಿಟ್ಟೆಗಳು, ಅಥವಾ ಯಾವುದೋ ಒಂದು ಸಸ್ಯಗಳಿರ್ಬೋದು. ನಾ ನಾವು ನೋಡಿದಂಥ ಸಸ್ಯಗಳು ನಮ್ಮ ಪೇರೆಂಟ್ಸು ಇನ್ನೂ ಅನೇಕ ವಿವಿಧ ರೀತಿಯ ಸಸ್ಯಗಳ ಹೆಸರುಗಳನ್ನ ಹೇಳೋರು. ಅದೆಲ್ಲ ನಾವುಗಳು ನೋಡೇ ಇಲ್ಲ. ನಾವು ನೋಡಿದಂಥದ್ದನ್ನು ನಮ್ಮ ಮಕ್ಕಳುಗಳು ಅಂಥ ಸಸ್ಯಗಳನ್ನೇ ಅವ್ರು ನೋಡಿಲ್ಲ. ಯಾಕೆ ಹೇಳಿ? ಭೂಮಿಯಲ್ಲಿ ಜಾಗನೇ ಇಲ್ಲ, ಎಲ್ಲ ಕಡೆ ಮರಗಳು ಗಿಡಗಳನ್ನೆಲ್ಲ ನಾಶ ಮಾಡಿ ಎಲ್ಲ ಕಡೆ ನಾವು ಬಿಲ್ಡಿಂಗ್ಸ್ಗಳನ್ನ ಕಟ್ಬಿಟ್ಟಿದ್ದೀವಿ. ಎಷ್ಟೋ ಗಿಡಗಳು, ಎಷ್ಟೋ ಸಸ್ಯವರ್ಗ, ಎಷ್ಟೋ ಪ್ರಾಣಿ ವರ್ಗ ನಾಶನೇ ಆಗ್ಬಿಟ್ಟಿದೆ. ಆವಾಗಿದ್ದಂತಹ ಕೀಟಗಳಿಲ್ಲ, ಇನ್ಸೆಕ್ಟ್ಸ್ಗಳು, ಚಿಟ್ಟೆಗಳಿಲ್ಲ, ಬರ್ಡ್ಸ್ಗಳು, ಪಕ್ಷಿಗಳಿಲ್ಲ. ಗುಬ್ಬಚ್ಚಿಗಳನ್ನ ನೋಡೋದೇ ಕಷ್ಟ ಈಗ. ಎಷ್ಟು ಜನ ಗುಬ್ಬಚ್ಚಿಗಳನ್ನ ನೋಡಿದ್ದೀರಾ? ಹ್ಞೂ ಎಷ್ಟು ಜನ ಪ್ಯಾರೋಟ್ಸ್ನ ಲೈವಲ್ಲಿ ನೋಡ್ತೀರಾ ನೀವು? ನಿಮ್ಮ ನಿಮ್ಮ ಊರುಗಳಲ್ಲಿ ವಿವಿಧ ರೀತಿಯ ಪಕ್ಷಿಗಳನ್ನ ನಿಮ್ಮ ಮನೆ ಮುಂದೆ ನೋಡೋಕ್ಕೆ ಸಾಧ್ಯ? ಬ್ಯಾಂಗ್ಳೂರು ದೊಡ್ಡ ದೊಡ್ಡ ಸಿಟಿಗಳಲ್ಲಿ ಇವು ಯಾವುದೇ ರೀತಿಯ ಪಕ್ಷಿಗಳನ್ನ, ಈವನ್ ಕ್ರೌ ಸಹ ನೋಡೋಕ್ಕೆ ಸಾಧ್ಯ ಇಲ್ಲ ನೀವು. ಅದು ಸಹ ಸಿಗೋದು ಅಪರೂಪ ಆಗಿದೆ. ಬರ್ಡ್ಸು, ಪ್ಯಾರೋಟ್ಸು, ಸ್ಕ್ವಿರಲ್ಸ್, ಇಂಥ ವಿವಿಧ ರೀತಿಯ ಬರ್ಡ್ಸ್ಗಳನ್ನ ನಾವು ಇವತ್ತಿಗೂ ಸಹ ಎಷ್ಟೋ ಅದನ್ನು ಕಳ್ಕೊಂಡ್ಬಿಟ್ಟಿದ್ದೀವಿ. ಆ ನಮ್ಮ ಅಜ್ಜದ ಅಜ್ಜ ಮುತ್ತಜ್ಜ ಅವ್ರು ನೋಡಿದಂತಹ ಸಸ್ಯಗಳು, ಪ್ರಾಣಿಗಳು, ಕೀಟಗಳು ಮತ್ತು ಬ ಪಕ್ಷಿಗಳನ್ನು ನಮ್ಮ ತಂದೆ ತಾಯಿಗಳನ್ನೇ ನೋಡಿರಲ್ಲ. ತಂದೆ ತಾಯಿ ನೋಡಿರ್ತಕ್ಕಂಥದ್ದನ್ನು ನಾವು ಸಹ ಇವತ್ತಿಗೆ ನೋಡೋಕ್ಕಾಗ್ತಿಲ್ಲ. See, changes often happen when habitats are damaged. ಏನಾಗುತ್ತೆ, ನಾವು ಆವಾಸ ಸ್ಥಾನವನ್ನು ಆವಾಸವನ್ನು ಹಾನಿ ಮಾಡಿದ್ರೆ, ಅವು ವಾಸ ಮಾಡ್ತಕ್ಕಂತಹ ಜಾಗವನ್ನು ನಾವು ನಾಶ ಮಾಡಿದ್ರೆ, ಹಾನಿ ಮಾಡಿದ್ರೆ ಏನಾಗುತ್ತೆ, ಎಲ್ಲ ಬದಲಾವಣೆಗಳು ಪದೇ ಪದೇ ಸಂಭವಿಸುತ್ತೆ. ನಾವು ನೋಡೋದಕ್ಕೆ ಯಾವುದೇ ರೀತಿಯ ಕೀಟಗಳು, ಪಕ್ಷಿಗಳು, ಪ್ರಾಣಿಗಳು ಸಿಗಲ್ಲ. The damage to habitats of plants and animals results in loss of their homes, food and other resources. This leads to the loss of biodiversity. ಸಸ್ಯಗಳು ಮತ್ತು ಪ್ರಾಣಿಗಳ ಆವಾಸಗಳಿಗೆ, ಅವು ವಾಸಿಸುವಂಥ ಜಾಗಗಳಿಗೆ ನಾವು ಹಾನಿ ಉಂಟು ಮಾಡೋದ್ರಿಂದ ಏನಾಗುತ್ತೆ, ಅವುಗಳ ವಾಸನೆಲೆಗೆ, ಅವುಗಳ ಆಹಾರಕ್ಕೆ ಮತ್ತು ಇತರ ಸಂಪನ್ಮೂಲಗಳು ನಷ್ಟವಾಗುತ್ತೆ. ಅವುಗಳಿಗೆ ಬೇಕಾದ ಫುಡ್ ಸಿಗಲ್ಲ, ಅವುಗಳಿಗೆ ಬೇಕಾದಂತಹ ಆಹಾರ ಮತ್ತು ಅದು ಬೇಕಾದಂತಹ ವಾತಾವರಣ, ಅದು ವಾಸಿಸೋಕೆ ಬೇಕಾದಂತಹ ಅದು ಅಥವಾ ಅದು ಗೂಡು ಕಟ್ಕೋಬೇಕು. ಈಗ ಎಷ್ಟು ಜನ ಪಕ್ಷಿಗಳ ಗೂಡುಗಳು ಕಟ್ಟೋದನ್ನು ನೋಡಿದ್ದೀರಾ? ಅದಕ್ಕೆ ಬೇಕಾದಂಥ ಸಂಪನ್ಮೂಲಗಳು ಸಿಗಲ್ಲ, ಇದೆಲ್ಲ ನಾಶ ಆಗುತ್ತೆ. ಮನೆಗಳನ್ನ ಕಟ್ಟಿ ನಾವು ಅದಕ್ಕೆ ಬೇಕಾ ಅದು ಹೇಗೆ ವಾಸಿಸ್ಬೇಕು, ಅದಕ್ಕೆ ಬೇಕಾದಂಥ ಆವಾಸ ಸ್ಥಾನವನ್ನು ನಾವು ಒದಗಿಸ್ಲಿಲ್ಲ ಅಂದರೆ ಅಲ್ಲಿ ಆ ಸಂಕುಲನೇ ನಾಶ ಆಗ್ಬಿಡುತ್ತೆ. ಆ ಪ್ರಾಣಿಗಳು, ಆ ಪಕ್ಷಿಗಳು, ಆ ಸಸ್ಯಗಳು ಅಲ್ಲಿ ಕಂಡೇ ಬರಲ್ಲ, ಎಲ್ಲವೂ ನಾಶ ಆಗುತ್ತೆ. ಇದರಿಂದ ಏನಾಗುತ್ತೆ, this leads to the loss of biodiversity. ನಾವು ಒಂದು ಜೀವ ವೈವಿಧ್ಯದ ನಾಶಕ್ಕೆ ಕಾರಣ ಆಗ್ತೀವಿ, ಜೀವ ವೈವಿಧ್ಯವನ್ನು ಕಳ್ಕೊಳ್ತೀವಿ. ಅಲ್ಲಿ ವಾಸಿಸುವಂಥ ಪ್ರಾಣಿ ಪಕ್ಷಿಗಳನ್ನ ನಾವು ನೋಡೋದಕ್ಕೆ ಸಾಧ್ಯ ಆಗಲ್ಲ. ಅರ್ಥ ಆಯ್ತಾ? ಅದಕ್ಕೆ ನೋಡಿ, the population The population of Bengal tiger, cheetah and uh, great Indian bustard has declined uh, in India due to loss of natural habitats caused by human activities. ಅದಕ್ಕೆ ಏನಾಗಿದೆ, ಬಂಗಾಳದ ಹುಲಿ ಇಲ್ಲಿ ಏನು ಚಿತ್ರದಲ್ಲಿದೆ, ಇದು ಬಂಗಾಳ ಬೆಂಗಾಲ್ ಟೈಗರ್ ಅಂತ ಕರೀತಾರೆ, ಚೀತಾ ಚಿರ ಚೀತಾ ಅಂತೇಳಿ ಕರೀತಾರೆ. ಗ್ರೇಟ್ ಇಂಡಿಯನ್ ಬಸ್ಟರ್ಡ್ ಇದು ಭಾರತದ ಹೆಮ್ಮೆಯ ಒಂದು ಇದು ಇದು ಹೆಬ್ಬಕ್ಕ ಅಂತ ಹೇಳಿ ಕರೀತಾರೆ ಈ ಒಂದು ಪಕ್ಷಿ. ಇವುಗಳೆಲ್ಲವೂ ಏನಾಗಿದೆ, ಬಂಗಾಳದ ಹುಲಿ, ಚಿರತೆ, ಹೆಬ್ಬಕ್ಕಗಳು, ಗ್ರೇಟ್ ಇಂಡಿಯನ್ ಬಸ್ಟರ್ಡ್ ಸಂಖ್ಯೆ ಭಾರತದಲ್ಲಿ ಮಾನವನ ಚಟುವಟಿಕೆಗಳಿಂದ, ಏನು ಮಾನವನ ಅತಿಯಾದ ಚಟುವಟಿಕೆಗಳಿಂದ ಏನಾಗಿದೆ, the population of Bengal tiger, cheetah, great Indian bustard has decline in India due to loss of natural habitat caused by human activities. ಮಾನವನ ಅತಿಯಾದ ಚಟುವಟಿಕೆಗಳಿಂದ ಇವೆಲ್ಲ ಏನಾಗಿದೆ, ಅವುಗಳ ಆವಾಸ ಸ್ಥಾನ ನಷ್ಟವಾಗಿ ಇವುಗಳ ಸಂಖ್ಯೆ ಇಳಿಕೆಯಾಗಿದೆ. The government of India has initiated survival projects, several projects, sorry, initiated several projects to conserve our biodiversity.
ಅದಕ್ಕೆ ಏನು ಮಾಡಿದೆ ಭಾರತ ಸರ್ಕಾರ, ಈ ಜೀವ ವೈವಿಧ್ಯತೆಗಳನ್ನು ಸಂರಕ್ಷಿಸೋದಕ್ಕೆ ಹಲವು ಯೋಜನೆಗಳನ್ನು, ಸೆವೆರಲ್ ಪ್ರಾಜೆಕ್ಟ್ಸ್ನ ಸ್ಟಾರ್ಟ್ ಮಾಡಿದೆ. ಯಾವುದದು? The Project Tiger. Project Tiger was initiated in nineteen seventy three to protect the declining population of Bengal tiger. ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ಏನು ಹುಲಿಗಳ ಸಂಖ್ಯೆ ಕಡಿ ಇಳಿಕೆಯಾಗಿದ್ದರಿಂದ, ಆ ಬಂಗಾಳದ ಹುಲಿಗಳು, ಈ ಬೆಂಗಾಲ್ ಟೈಗರ್ನ ಸಂಖ್ಯೆ ಕಡಿಮೆ ಆಗಿದ್ದರಿಂದ ಏನು ಮಾಡಿತು ನಮ್ಮ ಭಾರತ ಸರ್ಕಾರ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ಏನಂತ ಯಾವ ಒಂದು ಪ್ರಾಜೆಕ್ಟ್ನ ಸ್ಟಾರ್ಟ್ ಮಾಡ್ತು? ಹುಲಿ ಯೋಜನೆ, ಅವುಗಳನ್ನು ಸಂರಕ್ಷಣೆಗಾಗಿ ಹುಲಿ ಯೋಜನೆ ಎಂಬ ಪ್ರಾಜೆಕ್ಟನ್ನು ಪ್ರಾರಂಭ ಮಾಡ್ತು. The cheetah reintroduction reintroduction project was initiated in two thousand twenty two to restore the population of the cheetah. ಅದೇ ರೀತಿ ಚೀತಾಗಳು, ಚೀತಾದ ಸಂತತಿಯನ್ನು ಮತ್ತೆ ಮರುಸ್ಥಾಪಿಸಲು, ರೀಇಂಟ್ರೊಡಕ್ಷನ್ ಮಾಡೋಕ್ಕೆ, ರೀಇಂಟ್ರೊಡಕ್ಷನ್ ಪ್ರಾಜೆಕ್ಟ್ ಅಂತಲೇ ಮರುಸ್ಥಾಪಿಸಲು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಚೀತಾ ಪುನರ್ವಸತಿ ಯೋಜನೆಯನ್ನು ಪ್ರಾರಂಭಿಸಿದೆ. Similarly, habitats of the great Indian bustards have been declared as protected areas in the states of Gujarat, Rajasthan and Maharashtra. ಅದೇ ರೀತಿ ಏನು ಮಾಡಿದೆ, ಹೆಬ್ಬಕಗಳನ್ನು, ಈ ಗ್ರೇಟ್ ಇಂಡಿಯನ್ ಬಸ್ಟರ್ಡ್ ಆದ ಹೆಬ್ಬಕಗಳ ಪಕ್ಷಿಯ ಆವಾಸ ಸ್ಥಾನವನ್ನು ಸಂರಕ್ಷಿಸೋದಕ್ಕೆ ಆ ಅದೆಲ್ಲಿ ವಾಸಿಸುತ್ತೆ ಆ ಪ್ರದೇಶಗಳ ಎಲ್ಲಿ ಅದು ಮಹಾರಾಷ್ಟ್ರ, ರಾಜಸ್ಥಾನ, ಗುಜರಾತ್ಗಳಲ್ಲಿ ಇದು ಹೆಚ್ಚಾಗಿ ಹೆಬ್ಬಕಗಳು ಕಂಡುಬರುತ್ತೆ. ಆ ಪ್ರದೇಶದಲ್ಲಿ ಏನು ಮಾಡಿದೆ, ಇವುಗಳನ್ನು ಸಂರಕ್ಷಣೆ ಮಾಡುವಂತಹ ಒಂದು ಕ್ರಮವನ್ನು ಕೈಗೊಂಡು ಅದನ್ನು ಸಂರಕ್ಷಿತ ಪ್ರದೇಶ ಅಂತ ಘೋಷಿಸಿದ್ದಾರೆ ಮಹಾರಾಷ್ಟ್ರ, ರಾಜಸ್ಥಾನ ಮತ್ತು ಗುಜರಾತ್ಗಳಲ್ಲಿ. ಅರ್ಥ ಆಯ್ತಾ? ಸೊ ಇವುಗಳು ಸಂಪೂರ್ಣವಾಗಿ ನಾವು ಅವುಗಳ ಆವಾಸ ಸ್ಥಾನವನ್ನು ಬದುಕೋದಕ್ಕೆ ಬಿಡಲಿಲ್ಲ ಅಂದರೆ ಸಂಪೂರ್ಣವಾಗಿ ಇವೆಲ್ಲವೂ ನಾವು ನೋಡೋದಕ್ಕೆ ಈ ಥರ ಪಿಕ್ಚರ್ಸಲ್ಲಿ ಮಾತ್ರ ನೋಡಬೇಕಾಗುತ್ತೆ. ನಿಜವಾಗ್ಲೂ ನಾವು ಸಿಂಹಗಳನ್ನ, ಹುಲಿಗಳನ್ನ, ಅವುಗಳನ್ನ ನಾವು ರಿಯಲ್ ಆಗಿ ನೋಡೋದಕ್ಕೆ ಸಾಧ್ಯ ಇದೆ. ಈ ಪಕ್ಷಿಗಳ ಸಂತಾನವನ್ನು, ಸಂತತಿಯನ್ನು ನಾವು ಸಂಪೂರ್ಣವಾಗಿ ಕಳ್ಕೋಬೇಕಾಗುತ್ತೆ. ಹಾಗಾಗಿ ಹೆಚ್ಚೆಚ್ಚು ನಾವು ಮರ ಗಿಡಗಳು ಬೆಳೆಸಿದಷ್ಟು ಅಲ್ಲಿ ಪಕ್ಷಿಗಳು, ಕೀಟಗಳು ಎಲ್ಲವೂ ಬರುತ್ತೆ. ಹೂವಿನ ಮಕರಂದ ಇರೋದಕ್ಕೆ ಚಿಟ್ಟೆಗಳು ಬರುತ್ತೆ, ಪಕ್ಷಿಗಳು ಹಣ್ಣುಗಳನ್ನ ತಿನ್ನೋದಕ್ಕೆ ಬರುತ್ತೆ. ಹಾಗಾಗಿ ಅರಣ್ಯಗಳನ್ನ ಸಂರಕ್ಷಿಸಬೇಕು, ಹೆಚ್ಚೆಚ್ಚು ಕಾಡನ್ನು ನಾವು ಬೆಳೆಸಬೇಕು, ಗಿಡ ಮರಗಳನ್ನು ಬೆಳೆಸಿ ಉಳಿಸಿದ್ರೆ ನಮ್ಮ ಸುತ್ತಮುತ್ತ ಇರ್ತಕ್ಕಂಥ ಹೆಚ್ಚಿನ ಸಸ್ಯವರ್ಗ, ಪ್ರಾಣಿ ವರ್ಗ ಅವುಗಳು ಸಹ ಬದುಕ್ತವೆ. ಅವುಗಳ ಜೊತೆ ನಾವು ಸಹ ಉತ್ತಮ ಗಾಳಿಗೋಸ್ಕರ ನಾವು ಸಸ್ಯಗಳನ್ನ ಬೆಳೆಸೋದ್ರಿಂದ ನಾವು ಆರೋಗ್ಯವಾಗಿರ್ಬೋದು. ಅವುಗಳು ಸಹ ನಮ್ಮ ಸುತ್ತಮುತ್ತ ನಮ್ಮ ಈ ಪರಿಸರದಲ್ಲಿ ಬದುಕುತ್ತವೆ. ಅವುಗಳನ್ನು ಉಳಿಸಿ ನಾವು ಸಹ ಉಳಿಬೋದು. ಆಯಿತಾ? ಓಕೆ my dear student, ಇಷ್ಟರಲ್ಲಿ ನೆಕ್ಸ್ಟ್ ಕ್ಲಾಸಲ್ಲಿ ನಾವು Traditionally protected forest ಇದನ್ನು ಏನು ಅಂತ ಡಿಸ್ಕಸ್ ಮಾಡೋಣ. ಏನಾದ್ರು ಡೌಟ್ಸ್ ಇತ್ತು, ಅರ್ಥ ಆಗಲಿಲ್ಲ ಅಂದರೆ ಅದನ್ನು ಡಿಸ್ಕ್ರಿಪ್ಷನಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ then ಆದಷ್ಟು ಟೆಕ್ಸ್ಟ್ ಬುಕ್ನ ಟೂ ತ್ರೀ ಟೈಮ್ ರೀಡ್ ಮಾಡಿ. ನಿಮಗೆ ಈ ಲೆಸನಿಗೆ ಸಂಬಂಧಪಟ್ಟಂಗೆ ಏನಾದರೂ ಅರ್ಥ ಆಗಲಿಲ್ಲ ಅಂದರೆ ಅದನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿ. ಆ್ಯಂಡ್ ಆದಷ್ಟು ಟೂ ತ್ರೀ ಟೈಮು ಆಡಿಯೋನ ಇದನ್ನು ಟೆಕ್ಸ್ಟ್ ಬುಕ್ ಇಟ್ಕೊಂಡು ಒಂದು ಪೆನ್ಸಿಲ್ ತೊಗೊಂಡು ಇಂಪಾರ್ಟೆಂಟ್ ವರ್ಡ್ನ ಅಂಡರ್ಲೈನ್ ಮಾಡ್ಕೊಂಡು ಟೂ ತ್ರೀ ಟೈಮ್ ಆಡಿಯೋನ ಕೇಳಿ, ಖಂಡಿತ ಅರ್ಥ ಆಗುತ್ತೆ. ಆ್ಯಂಡ್ ಆದಷ್ಟು ನಾನು ಕೊಡ್ತಕ್ಕಂಥ ಹೋಮ್ವರ್ಕ್ ಕ್ವಶನ್ಸ್ಗೆ ನೀವೇ ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡಿ. ನಿಮ್ಮೆಲ್ಲ ಫ್ರೆಂಡ್ಸ್ಗಳಿಗೂ, ಅವ್ರು ಇಂಗ್ಲೀಷ್ ಮೀಡಿಯಮಲ್ಲಿ ಕನ್ನಡ ಮೀಡಿಯಮಲ್ಲಿ ಅವ್ರಿಗೆ ಶೇರ್ ಮಾಡಿ. Because ಒಂದು ಸಲ ಸೈನ್ಸನ್ನ ಕನ್ನಡದಲ್ಲಿ ನಮ್ಮ ಭಾಷೆಯಲ್ಲಿ ಕೇಳಿದ್ರೆ ಅವ್ರಿಗೆ ಈಸಿಯಾಗಿ ಅರ್ಥ ಆಗುತ್ತೆ ಆ್ಯಂಡ್ ಕಷ್ಟ ಅನಿಸಲ್ಲ. ಸೈನ್ಸು ಸೈನ್ಸು ಮ್ಯಾಥ್ಸು ಇದು ಅರ್ಥ ಮಾಡಿಕೊಂಡ್ರೆ ತುಂಬ ಈಸಿ. ಆಗ ಸೈನ್ಸು ಟಫ್ ಸಬ್ಜೆಕ್ಟ್ ಅಂತ ಅನಿಸಲ್ಲ, ಆಯಿತಾ? ಹಾಗಾಗಿ ಆದಷ್ಟು ನೀವು ಟೆಕ್ಸ್ಟ್ ಬುಕ್ನ ಆಡಿಯೋನ ಕೇಳಿಸ್ಕೊಂಡು ಟೆಕ್ಸ್ಟ್ ಬುಕ್ನ ರೀಡ್ ಮಾಡಿ. ಓಕೆ, ಇವತ್ತಿಂದ ಹೋಮ್ವರ್ಕ್ ಕ್ವಶನ್ಸ್ ಅಂತ ಹೇಳಿ, write a short note on Salim Ali. Salim Ali ಅವ್ರ ಬಗ್ಗೆ ಬರೀರಿ. Who is the birds man of India? ನಮ್ಮ ಭಾರತದ ಪಕ್ಷಿ ಮಾನವ ಯಾರು ಅಂತ ಹೇಳಿ ಬರೀರಿ. Who is the birds man of India? And what is terrestrial habitat? Give two example. What is aquatic habitat? To give two examples. What is amphibians? Give example. Amphibian ಅಂದ್ರೇನು? ಬರೀ ಫ್ರಾಗ್ ಮಾತ್ರ ಅಲ್ಲ, ಬೇರೆದು ನೀವು ಬರೆಯೋದು. ಸ್ನೇಕ್ ಬರಿಬೋದು, ಕ್ರೊಕೊಡೈಲ್ ಬರ್ಬೋದು, ಟೊಟಾಯ್ಸ್ ಬರಿಬೋದು, ಆಮೆ, ಮೊಸಳೆ, ಇವೆಲ್ಲವೂ ಎರಡರಲ್ಲೂ ನೀರಿನಲ್ಲೂ ಇರುತ್ತೆ, ಭೂಮಿ ಮೇಲೂ ಇರುತ್ತೆ. ಅದನ್ನು ಎಕ್ಸಾಂಪಲ್ಸ್ ತೊಗೋಬೋದು. ನೀವೇ ಒಂದು ಸ್ವಲ್ಪ ಯೂಸ್ ಮಾಡಿ ನಿಮ್ಮ ನಾಲೆಡ್ಜ್ನ ಬರೀರಿ. What is amphibians and give four examples ಅಂತ ಕೇಳಿದ್ದೀನಿ. ನೀವು ಬೇರೆದು ಬರೀರಿ, ಎರಡೂ ಕಡೆ ವಾಸಿಸುವಂಥದ್ದು. And when habitats are uh, damaged, uh, leads to uh, write write the loss of biodiversity when the habitats are damaged. Habitats damage ಆದರೆ ಬಯೋಡೈವರ್ಸಿಟಿಗೆ ಹೇಗೆ ಲಾಸ್ ಆಗುತ್ತೆ ಅನ್ನೋದನ್ನು ಬರೀರಿ. The damage of habitat, the plants and animals results in loss of, ಇದು ಬರೀಬೋದು ನೀವು. And list your parents and grandparents or neighbours seen the different plants and animals and birds and insects name. List five. List five plants, animals, insects and birds. ನಿಮ್ಮ ಪೇರೆಂಟ್ಸು, ನೈಬರ್ಸ್ ಅಥವಾ ಅಕ್ಕಪಕ್ಕದವರು ಅಥವಾ ನಿಮ್ಮ ತಾ ಅಜ್ಜಿ ತಾತ ನೋಡಿ ನೋಡಿದಂತಹ ಹಿಂದೆ ನೋಡಿದಂತಹ ಈ ಸಸ್ಯ ಪ್ರಾಣಿಗಳು ಮತ್ತು ಇನ್ಸೆಕ್ಟ್ಸು, ಬರ್ಡ್ಸ್ ಅವುಗಳನ್ನು ಐದೈದು ಲಿಸ್ಟನ್ನು ಮಾಡಿ.
Write the name of projects the government of India has initiated to conserve the biodiversity. ನಮ್ಮ ಭಾರತದ ಸರ್ಕಾರ ಬ ಬಯೋಡೈವರ್ಸಿಟಿ ಜೀವವೈವಿಧ್ಯ ಉಳಿಸೋದಕ್ಕೆ ಕೈಗೊಂಡಿರ್ತಕ್ಕಂಥ ಪ್ರಾಜೆಕ್ಟ್ ನೇಮ್ ಅದನ್ನು ಬರೀರಿ. ಎರಡಿದೆ, ಅದನ್ನು ಬರೀರಿ. ಇದಿಷ್ಟು ಇವತ್ತಿನ ಹೋಮ್ವರ್ಕ್ ಕ್ವಶನ್ಸು. ಆ್ಯಂಡ್ ನೀವೇ ಆದಷ್ಟು ಹೋಮ್ವರ್ಕ್ ಕ್ವಶನ್ಸ್ಗೆ ಆನ್ಸರ್ ಮಾಡಿ. ಗೊತ್ತಾಗಲಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಕಮೆಂಟ್. ಓಕೆನಾ? Okay my dear student, thank you.